ನಾಳೆ U P S C prelims ಬರೀ ಎಲ್ಲ ಆಸ್ಪಿರೆಂಟ್ಸ್ಗೆ ಆಲ್ the best ಹೇಳ್ತಾ, ಅಂದ್ರೆ ಒಂದು ಕೆ ಪಿ ಎಸ್ ಸಿ ನಡೆಸಿದಂತಹ KAS ಮರುಪರೀಕ್ಷೆಯಲ್ಲಿ ಕನ್ನಡ ಅಭ್ಯರ್ಥಿಗಳಿಗೆ ಅನ್ಯಾಯ ಆಗಿತ್ತು. ಅದನ್ನ ಖಂಡಿಸಿ ಸಾಕಷ್ಟು ಹೋರಾಟ ಮಾಡಿದ್ವಿ. ಎಷ್ಟೇ ಹೋರಾಟ ಮಾಡಿದ್ರು ಕೆ ಪಿ ಎಸ್ ಸಿ ಇರ್ಬೋದು ಮತ್ತೆ ಸರ್ಕಾರ ಇರ್ಬೋದು, ಯಾವುದೇ ರೀತಿ ನ್ಯಾಯ ಕೊಡ್ಸಿಲ್ಲ. ಅದ್ರ ವಿರುದ್ಧವಾಗಿ ನಾವು ಆ, ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ ಕ್ಯಾಟ್ ಇಂದ ಮತ್ತೆ ಹೈಕೋರ್ಟ್ಗೆ ಹೋದಾಗ Sharvani T Gowda one zero eight double four ಒಂದು ರಿಟ್ ಪೆಟಿಷನ್ ಇಂದ ತ್ರಿವೇಣಿ ಡಿ ಎಂ ಮೇಡಮ್ಗೆ ಒಬ್ಬರಿಗೆ ರಿಲೀಫ್ ಸಿಕ್ಕಿತ್ತು. ಅದಾದ್ಮೇಲೆ ಸಾಕಷ್ಟು ಅಂದ್ರೆ ಒಂದು ತ್ರೀ ಹಂಡ್ರೆಡ್ ಪ್ಲಸ್ ಸ್ಟೂಡೆಂಟ್ಸ್ಗೆ ಮೇನ್ಸ್ಗೆ ಅವಕಾಶ ಮಾಡಿಕೊಟ್ಟಿದ್ರು ಕೋರ್ಟ್ ಇನ್ ಕೋರ್ಟ್ ಮುಖಾಂತರ. ಅದಾದ್ಮೇಲೆ ತ್ರೀ ಫಿಫ್ಟಿ ಸ್ಟೂಡೆಂಟ್ಸ್ಗೂ ನಾವು ಅಪ್ಲಿ ಇದು ಫೈಲ್ ಮಾಡಿದ್ವಿ ಕ್ಯಾಟ್ ಒಳಗಡೆ. ಅದು ಜೂನ್ ಲೆವೆಂತ್ ಇದೆ ಹಿಯರಿಂಗು. ಅದಾದ್ಮೇಲೆ ಸೆವೆನ್ not eight ಸ್ಟೂಡೆಂಟ್ಸ್ದು ಒಂದು ಫೈಲ್ ಇದೆ ನೋಡಿ. ಇಷ್ಟು ಇದು ಇಷ್ಟೂನು ಒಂದು ಫೈಲು ಕ್ಯಾಟಿಗೆ ನಾವು ಸೋಮವಾರ ಫೈಲ್ ಮಾಡ್ತಾ ಇದೀವಿ. ಏಳ್ನೂರ ಎಂಟು ಜನದ್ದು. ನಿಮ್ಗೆ ಲಿಸ್ಟ್ ನೇಮ್ ಬೇಕಂತಂದ್ರೆ AKSSA OFFICIAL Telegram group ಅಲ್ಲಿ ನಾವು ಅಪ್ಲೋಡ್ ಮಾಡಿದೀವಿ ಲಿಸ್ಟ್ ಯಾರ್ಯಾರ್ದಿದೆ ಅಂತ ನೇಮು. ಮತ್ತೆ ಇದರಲ್ಲಿ ಸ್ಟೂಡೆಂಟ್ಸ್ ಬೆಂಗಳೂರು ಸುತ್ತಮುತ್ತ ಇರೋರು ಕ್ಯಾಟ್ ಹತ್ರ, ಅಂದ್ರೆ ಸೋಮವಾರ ಮೈಸೂರು ಬ್ಯಾಂಕ್ ಅಲ್ಲಿ ಹತ್ರ ಇರೋದು ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ ಹತ್ರ ನಮ್ ಜೊತೆ ಬಂದು ನೀವು ಅದು ಕೇಸ್ ಫೈಲ್ ಮಾಡ್ಬೇಕಾದ್ರೆ ನಮ್ ಜೊತೆ ಇರ್ಬೋದು. ಇನ್ನೊಂದೇನಪ್ಪಾ ಅಂತಂದ್ರೆ ಇಷ್ಟು ಜನ ಎಷ್ಟು ಜನ ಬಿಟ್ಟಿದ್ದಾರೆ ಇದನ್ನ ನಮಗೆ ಮತ್ತೆ ಇಂಪಾರ್ಟೆಂಟ್ ಯಾರ್ಯಾರೆಲ್ಲ ಕಳ್ಸಿದ್ರ ಅದನ್ನ ನಾವು ಇಪ್ಪತ್ತು ಮೂವತ್ತು ಐವತ್ತು ಅಂತ ಸೆಗ್ರಿಗೇಟ್ ಸಪ್ರೇಟ್ ಮಾಡ್ಬಿಟ್ಟು ಸುಮಾರು ಒಂದು ಐದಾರು ಪೆಟಿಷನ್ ಅಂದ್ರೆ ಒಂದು ಫೈಲ್ ಮಾಡ್ತಾ ಇದೀವಿ, ಕೇಸ್ ಫೈಲ್ ಮಾಡ್ತಾ ಇದೀವಿ ಸೋಮವಾರ. ಇದ್ರ ಜೊತೆ ನಿಮ್ಗೆ ಇನ್ನೂ ಸ್ಟೂಡೆಂಟ್ಸ್ ಎಷ್ಟೊಂದ್ ಜನ ಸ್ಟೂಡೆಂಟ್ಸ್ ನಮ್ ಅಪ್ಲಿ ಅಪ್ಲಿಕೇಶನ್ ಮತ್ತೆ ಅಡ್ಮಿಟ್ ಕಾರ್ಡ್ ಕೊಟ್ಟಿದೀವಿ. ಆದ್ರೆ ಲಿಸ್ಟ್ ಅಲ್ಲಿ ನೇಮ್ ಇಲ್ಲ ಅಂತ ಯಾರು ಭಯ ಬೀಳೋ ಅಂತ ಅವಶ್ಯಕತೆ ಇಲ್ಲ. ಆಲ್ಮೋಸ್ಟ್ ಇನ್ನೂ ಒಂದು ಎರಡ್ ಮೂರ್ ಸಾವಿರ ಜನ ಸ್ಟೂಡೆಂಟ್ಸ್ ಇಲ್ಲಿದೆ ನೋಡ್ಬೋದು ನೀವು. ಇಲ್ಲಿ ಒಂದು ಎರಡ್ ಮೂರ್ ಸಾವಿರ ಸ್ಟೂಡೆಂಟ್ಸ್ದು ನೋಡಿ, ಇದೆಲ್ಲ ಇನ್ನು ಪೆಂಡಿಂಗ್ ಇರೋದು. ಇಷ್ಟು ಸ್ಟೂಡೆಂಟ್ಸ್ ಪೆಂಡಿಂಗ್ ಇದೆ. ಇವ್ರನ್ನೆಲ್ಲ ನಾವು ರೆಡಿ ಮಾಡ್ತಾ ಇದ್ವಿ. ಸ್ವಲ್ಪ ಡಿಲೇ ಆಗಿರ್ಬೋದು ಅಷ್ಟೇ, ಆದ್ರೆ ಯಾರ್ದು ನಾವು ಫೈಲ್ ಮಾಡ್ದಿರಾ ಯಾರ್ದು ಇರಲ್ಲ, ಎಲ್ರದ್ದು ಫೈಲ್ ಮಾಡ್ತೀವಿ. ಆ, ಈ ಒಂದು ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ ಹೋಗ್ಬಿಟ್ಟು ಸಪೋಸ್ ಏನಾದ್ರೂ ಅಲ್ಲಿ ಜಸ್ಟಿಸ್ ಸಿಗ್ಲಿಲ್ಲ ಅಂತಂದ್ರೆ ಹೈಕೋರ್ಟ್ಗೂ ಹೋಗ್ತೀವಿ. ಹೈಕೋರ್ಟ್ ಇಂದ ಬೇಕಾದ್ರೆ ಸುಪ್ರೀಂ ಕೋರ್ಟ್ಗೂ ಹೋಗೋಣ. ಆದ್ರೆ ನಮಗೆ ಒಂದು ಭರವಸೆ ಇದೆ, ಅಂದ್ರೆ ಒಂದು ರೈಟ್ ಗ್ರೌಂಡ್ಸ್ ಇದೆ. ಅಂದ್ರೆ ಅವರೇ ಹೇಳಿದ್ದಾರೆ ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ ಯಾವ ಗುಡ್ ಗ್ರೌಂಡ್ಸ್ ಮತ್ತೆ ರೀ ಎಕ್ಸಾಮ್ ಕೂಡ ಆಗ್ಬೋದು ಅಂತ ಹೇಳಿ. ಹಂಗ ನಾವು ನಂಬರ್ ಆಫ್ ಕೇಸಸ್ ಜಾಸ್ತಿ ಫೈಲ್ ಮಾಡ್ತಾ ಇದೀವಿ ಕೆ ಪಿ ಎಸ್ ಸಿ ವಿರುದ್ಧ. ನಮಗೆ ಹಂಡ್ರೆಡ್ ಪರ್ಸೆಂಟ್ ಜಸ್ಟಿಸ್ ಸಿಗೋವರೆಗೂ ನಾವು ಫೈಟ್ ಮಾಡ್ತೀವಿ. ಇದೊಂದೇ ಅಂತಲ್ಲ, ಎಲ್ಲ ಸ್ಟೂಡೆಂಟ್ಸ್ ಇಂಡಿವಿಜುವಲ್ ಆದ್ರೂ ನೀವು ಫೈಲ್ ಮಾಡಿ. ಎಷ್ಟೊಂದು ಜನ ಅಡ್ವೊಕೇಟ್ಸ್ ಇದ್ದಾರೆ, ಎಲ್ರಿಗೂ ಇಟ್ಕೊಂಡು ನಿಮ್ಗೆ ಏನಾದ್ರೂ ಡೌಟ್ಸ್ ಇತ್ತಂದ್ರೆ ದಯವಿಟ್ಟು ನಮ್ಮನ್ನು ಕೇಳಿ, ನಾವು ಅದಕ್ಕೆ ಸಪೋರ್ಟ್ ಮಾಡ್ತೀವಿ. ನೋಡಿ, ನಾಳೆ ಸೋಮವಾರ ನೀವು ಬರೋ ಅಂತವ್ರು ಇದ್ರೆ ದಯವಿಟ್ಟು ಬರ್ಬೋದು. ಮತ್ತೆ ಇಷ್ಟು ಏನು ಅಪ್ಲಿಕೇಶನ್ ಮತ್ತೆ ಅಡ್ಮಿಟ್ ಕಾರ್ಡ್ ಕೊಟ್ಟಿದ್ದೀರಾ, ಯಾರು ಸ್ಟೂಡೆಂಟ್ಸ್ ಅಂದ್ರೆ ನಮ್ದು ಲಿಸ್ಟಲ್ಲಿ ನೇಮ್ ಇಲ್ಲ ಅಂತ ಸುಮಾರು ಇನ್ನ ಒಂದು ಎರಡ್ ಸಾವಿರ ಸ್ಟೂಡೆಂಟ್ಸ್ ಇದೆ. ನಾವು ಟ್ವೆಂಟಿ ತರ್ಟಿ ಫಿಫ್ಟಿ ಈ ತರ ಸಪ್ರೇಟ್ ಸಪ್ರೇಟ್ ಸೆಗ್ರಿಗೇಟ್ ಒಂದೊಂದು ಫೈಲ್ ಮಾಡಿಕೊಂಡು ಅದನ್ನ ವಕಾಲತ್ತಿಗೆ ಸೈನ್ ಹಾಕ್ಬೇಕಾಗುತ್ತೆ. ನಾವು AKSSA OFFICIAL Telegram group ಅಲ್ಲಿ ಯಾರ್ಯಾರ ನೇಮ್ ಇದೆ ಅಂತ ಹೇಳ್ಬಿಟ್ಟು ನಾವು ಅದರಲ್ಲಿ ಫೈಲ್ ಹಾಕ್ತೀವಿ. ದಯವಿಟ್ಟು ಆ ನೇಮ್ ಇರೋರು ಬಂದು ವಕಾಲತ್ತಿಗೆ ಸೈನ್ ಹಾಕಿ. ಆಲ್ಮೋಸ್ಟ್ ಇದು ಸೆವೆನ್ not eight ಸ್ಟೂಡೆಂಟ್ಸ್ದು ಸೈನ್ ಆಗಿದೆ. ಬಟ್ ಇವಾಗ ನಾವು ಇದನ್ನ ಫೈಲ್ ಮಾಡ್ತಾ ಇದೀವಿ, ಆದ್ರೆ ಪೆಂಡಿಂಗ್ ಇರೋದು ಸೋಮವಾರ ಯಾರೆಲ್ಲ ನಮ್ ಜೊತೆ ಬರ್ಬೇಕನ್ಸುತ್ತೋ ದಯವಿಟ್ಟು ಬನ್ನಿ. ಸೋಮವಾರ ನಿಮಗೆ ಫ್ರೀ ಇತ್ತಂದ್ರೆ ಅಂದ್ರೆ ಬಂದು ನಮ್ ಜೊತೆ ಈ ಒಂದು ಫೈಲ್ ಮಾಡೋದಕ್ಕೆ, ಅಂದ್ರೆ ಈ ಒಂದು ಕೇಸ್ ಫೈಲ್ ಮಾಡೋದಕ್ಕೆ ನಮ್ ಜೊತೆ ಸಾಥ್ ಕೊಡ್ಬೋದು ಅಂತ ಕೇಳ್ಕೊತೀನಿ. ಮತ್ತೆ ಎಲ್ರಿಗೂ ಒಳ್ಳೇದಾಗ್ಲಿ. Thank you, ನಮಸ್ಕಾರ.